ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಬೆಂಗಳೂರು ದಕ್ಷಿಣ ತಾಲೂಕು ಅಷ್ಟೇ ಅಲ್ಲ, ಬಹುತೇಕ ಹಲವು ಪಂಚಾಯಿತಿಗಳಲ್ಲಿ ಅತ್ಯಧಿಕ ದೊಡ್ಡ ಪಂಚಾಯಿತಿ, ಚುನಾಯಿತ ಪ್ರತಿನಿಧಿಗಳಲ್ಲಿಯೂ ಕೂಡ ಸರಿಸುಮಾರು ಐವತ್ತು ಜನ ಚುನಾಯಿತ ಪ್ರತಿನಿಧಿಗಳನ್ನು ಹೊಂದಿರತಕ್ಕಂತಹ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಬಹುದೊಡ್ಡ ಗ್ರಾಮ ಪಂಚಾಯಿತಿ. ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಪಟೇಲ್ ದೇವರಾಜ್ ಅವಿರೋಧವಾಗಿ ಆಯ್ಕೆಯಾಗಿರುವಂಥ ವಿಷಯವನ್ನು ಕೊಡತಕ್ಕಂಥದ್ದು ಇವತ್ತು ವಿಶೇಷವಾಗಿರ್ತಕ್ಕಂಥ ಸುದ್ದಿ. ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾದರಿ ಗ್ರಾಮ ಪಂಚಾಯಿತಿ ಎನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂಥದ್ದು. ಮೈಸೂರು ಮುಖ್ಯ ರಸ್ತೆಯಲ್ಲಿ ಯಾರು ಹೋಗಿ ಬರುವಾಗಲೂ ಕೂಡ ಬಹುದೊಡ್ಡದಾಗಿರ್ತಕ್ಕಂತಹ ಕಚೇರಿಯನ್ನು ನೋಡಿದಾಗ ಪಂಚಾಯಿತಿಗಿಂತಹ ಕಚೇರಿ ಇದೆಯಾ ಅಂತ ಹೇಳಿ ಹುಬ್ಬೇರಿಸುವಂತೆ ಅಭಿನಂದಿಸುವಂತೆ ಇರುವಂತಹ ಪಂಚಾಯಿತಿ ಕುಂಬಳಗೋಡು ಗ್ರಾಮ ಪಂಚಾಯಿತಿ. ಹುಬ್ಬೇರಿಸುವಂತೆ ಮಾಡಿದ್ದರೂ ಕೂಡ ರಾಜಕೀಯದಲ್ಲಿಯೂ ಹುಬ್ಬೇರಿಸುವಂತೆ ಮಾಡುವಂತಹ ಶಕ್ತಿ ಇರುವಂತಹ ಘಟಾನುಘಟಿ ನಾಯಕರುಗಳು ಕುಂಬಳಗೋಡು ಗ್ರಾಮ ಪಂಚಾಯಿತಿಯಲ್ಲಿದ್ದಾರೆ. ರಾಜಕಾರಣ ಅಷ್ಟು ಸುಲಭದ ಮಾತಲ್ಲ. ಅಲ್ಲಿರುವಂಥವರೆಲ್ಲರೂ ನಾಯಕರೇ, ಎಲ್ಲರೂ ದಿಗ್ಗಜರೇ, ಎಲ್ಲರೂ ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡುವಂತಹ ಶಕ್ತಿ ಕುಂಬಳಗೋಡಿನ ರಾಜಕಾರಣಿಗಳಿಗಿದೆ. ಆ ರೀತಿ ಇರುವಂತಹ ರಾಜಕಾರಣಿಗಳಲ್ಲಿ ಕುಂಬಳಗೋಡು ಅಂದಾಕ್ಷಣ ಬಹಳ ವರ್ಷಗಳಿಂದ ತತ್ಕ್ಷಣ ಹೆಸರು ನೆನಪಾಗ್ತಾ ಇದ್ದಂಥದ್ದು ಕುಂಬಳಗೋಡಿನ ಪಟೇಲ್ ನರಸೇಗೌಡ. ಪಟೇಲ್ ನರಸೇಗೌಡರು ಈಗಿಲ್ಲ, ಹಲವು ವರ್ಷಗಳ ಕಾಲ ಗ್ರಾಮ ಪಂಚಾಯತಿನ ತಮ್ಮ ಹಿಡಿತದಲ್ಲಿಟ್ಟುಕೊಂಡು ಪಟೇಲ್ಗಿರಿಯನ್ನು ಮಾಡಿದಂಥವ್ರು ನರಸೇಗೌಡರು. ಈಗಿರುವಂಥ ಶಾಸಕರಂತ ಎಸ್ ಟಿ ಸೋಮಶೇಖರರು ಕೂಡ ಅತ್ಯಾಪ್ತರಾಗಿದ್ದಂಥವ್ರು. ಪಟೇಲ್ ನರಸೇಗೌಡರು ಹೋಗಾದ ಮೇಲೆ ಅವರ ಮಗ ಚುನಾವಣೆಗೆ ನಿಲ್ಲುವಂಥ ಪ್ರಯತ್ನ ಮಾಡಿಕೊಂಡು ಪ್ರಪ್ರಥಮ ಬಾರಿಗೆ ಈ ಬಾರಿ ಕುಂಬಳಗೋಡು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾದರೂ ಕೂಡ ಈಗ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಹಜವಾಗಿ ಗ್ರಾಮ ಪಂಚಾಯತ್ಗಳೊಳಗೆ ಅವಧಿ ಹಂಚಿಕೆಯಾಗುತ್ತೆ. ಆ ಅವಧಿ ಹಂಚಿಕೆಯಾದ ಹಿನ್ನೆಲೆಯೊಳಗೆ ಈ ಹಿಂದೆ ಇದ್ದಂತಹ ರಾಮಕೃಷ್ಣ, ಮಣ್ಣಿನ ಮಗ ರಾಮಕೃಷ್ಣ ರಾಜೀನಾಮೆಯನ್ನು ಕೊಟ್ಟ ಹಿನ್ನೆಲೆ ಒಳಗೆ ಚುನಾವಣೆ ನಿಗದಿಯಾಯಿತು. ಬೆಂಗಳೂರು ದಕ್ಷಿಣ ವಲಯದ ಬಿ ಇ ಒ ಜಯಲಕ್ಷ್ಮಿ ಚುನಾವಣಾಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಪಟೇಲ್ ದೇವರಾಜರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಘೋಷಣೆಯನ್ನು ಮಾಡಿದರು. ಪಟೇಲ್ ದೇವರಾಜರನ್ನು ಈ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಅಭಿನಂದನೆಯನ್ನು ಕೂಡ ಸಲ್ಲಿಸಿದರು. ಅವರಷ್ಟೇ ಅಲ್ಲ, ರಾಮನಗರದ ಮಾಜಿ ಶಾಸಕರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಆದಂತಹ ಸಿ ಎಂ ಲಿಂಗಪ್ಪನವರು ಕೂಡ ಆಗಮಿಸಿ ಪಟೇಲ್ ದೇವರಾಜರವನ್ನು ಅಭಿನಂದಿಸಿದರು. ಇವರಿಬ್ಬರು ದೇವರಾಜರವರನ್ನು ಅಭಿನಂದಿಸಿದ ಹಿನ್ನೆಲೆ ಬೇರೆ ಇದೆ. ಯಾಕೆ ಅಂತಂದರೆ ಇವರು ಶಾಸಕರು ಅನ್ನುವಂಥದ್ದು ಪಟೇಲ್ ದೇವರಾಜರವರನ್ನ ಆಯ್ಕೆ ಮಾಡಿದ ಕಾರಣಕರ್ತರು ಅನ್ನುವಂಥದ್ದು ಒಂದು ಕಡೆಗಾದರೆ, ಪಟೇಲ್ ದೇವರಾಜರವರ ತಂದೆ ಪಟೇಲ್ ನರಸೇಗೌಡರ ಮೇಲೆ ಇದ್ದಂತಹ ಅಭಿಮಾನವನ್ನು ಇಬ್ಬರೂ ಕೂಡ ಬಂದು, ಸಿ ಎಂ ಲಿಂಗಪ್ಪನವರು, ಎಸ್ ಟಿ ಸೋಮಶೇಖರ್ ಇಬ್ಬರೂ ಬಂದು ಕೂಡ ಅವರನ್ನು ಅಭಿನಂದನೆಯನ್ನು ಸಲ್ಲಿಸಿದ್ರು. ಅಭಿನಂದನೆ ಚಿತ್ರಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಅದಾದ ಮೇಲೆ ಪಟೇಲ್ ದೇವರಾಜು ಆಯ್ಕೆ ನಂತರ ಹಲವರು ಬಂದು ಅವರನ್ನು ಅಭಿನಂದಿಸಿದ್ದಾರೆ. ಬಾಬಾ ಸಾಹೇಬರ ಪಾಳ್ಯದ ಮುನಿರಾಜು, ರಾಮೋಳಿ ಪಂಚಾಯತ್ ಸದಸ್ಯ ಮಂಜುನಾಥು, ನಾರಾಯಣ ಸ್ವಾಮಿ, ಹನುಮಂತಪ್ಪ, ನಾಗರಾಜು, ಹೀಗೆ ಹಲವರು ಅಭಿನಂದನೆಗಳ ಮಹಾಪೂರ್ವೇ ನಡೆದೋಯ್ತು. ಅದರ ಸಂಪೂರ್ಣ ಒಂದು ಚಿತ್ರಣವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ರಾಶಿ ರಾಶಿ ಮಾಲೆಗಳನ್ನು ಹಾಕಿ ಪೀಠವನ್ನು ತೊಡಿಸಿ ಅಭಿನಂದನೆ ಸಲ್ಲಿಸಿದರು. ಅದರ ಪೂರ್ಣ ಮಾಹಿತಿಯನ್ನು ತಾವು ಗಮನಿಸಿ.
ಪಟೇಲ್ ದೇವರಾಜರವರನ್ನ ಅಭಿನಂದಿಸಿದ ಕ್ಷಣಗಳನ್ನು ತಾವು ಕಣ್ಣು ತುಂಬಿಕೊಂಡ್ರಿ. ಪಟೇಲ್ ದೇವರಾಜರವರು ಆಯ್ಕೆಯಾದ ಹಿನ್ನೆಲೆ ಒಳಗೆ ಸುದ್ದಿ ಮೃದಂಗಕ್ಕೆ ಒಂದು ಹೇಳಿಕೆಯನ್ನು ಕೊಟ್ಟರು. ನಮ್ಮ ತಂದೆಯವರು ಇಲ್ಲಿ ಅಧ್ಯಕ್ಷರಾಗಿದ್ದರು, ನಾನೀಗ ಅಧ್ಯಕ್ಷನಾಗಿದ್ದೇನೆ, ನಾನು ಅನೇಕ ಕಾರ್ಯಗಳನ್ನು ಮಾಡುವಂತಹ ಚಿಂತನೆ ಇಟ್ಕೊಂಡಿದ್ದೇನೆ. ಸೋಮಶೇಖರ್ ಅವರು ಒಬ್ಬ ಹಿಂದುಳಿದ ವರ್ಗಗಳ ನಾಯಕ, ಅವರಿಗೆ ನ್ಯಾಯ ಕೊಡಿಸಿದ್ದಾರೆ ಅಂಥೇಳಿ ಸೋಮಶೇಖರ್ ಅವರನ್ನು ಅಭಿನಂದಿಸಿದರು. ಮಾಜಿ ಅಧ್ಯಕ್ಷ ಚಿಕ್ಕರಾಜು ಸೇರಿದಂತೆ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಮರ್ಪಣೆಯನ್ನು ಮಾಡಿದರು. ಸೋಮಶೇಖರ್ ಅವರು ಏನು ಈ ಕ್ಷೇತ್ರ ಅಂದರೆ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟ ಹಾಗೆ ಮೀಸಲಾತಿ ಇದ್ದಂಥದ್ದು ಸಾಮಾನ್ಯ ವರ್ಗಕ್ಕೆ ಸೇರಿದಂಥದ್ದು ಅಧ್ಯಕ್ಷ ಸ್ಥಾನ. ನಾನು ಸಾಮಾನ್ಯ ವರ್ಗದವನಲ್ಲ, ಹಿಂದುಳಿದ ವರ್ಗದವನನ್ನು ಈ ಬಾರಿ ಸಾಮಾನ್ಯ ವರ್ಗದೊಳಗೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಿರ್ತಕ್ಕಂಥದ್ದು ಇವರೊಬ್ಬ ನಾಯಕ, ಹಿಂದುಳಿದ ವರ್ಗದ ನಾಯಕ, ಜಾತ್ಯತೀತ ನಾಯಕ ಅಂಥೇಳಿ ನನ್ನ ಅಧ್ಯಕ್ಷರು ಮಾಡೋದ್ರ ಮೂಲಕವಾಗಿ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅಂಥೇಳಿ ಪಟೇಲ್ ದೇವರಾಜು ಹೇಳಿದರು.
ಅವರೇ, ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕಿಂತ ಹೆಚ್ಚಾಗಿ ಕುಂಬಳಗೋಡು ಅಂದಾಗ ಪಟೇಲ್ ನರಸೇಗೌಡರ ಹೆಸರೇ ಎಲ್ಲರಿಗೂ ನೆನಪಾಗುವಂಥದ್ದು. ಪಟೇಲ್ ನರಸೇಗೌಡರ ಪುತ್ರರಾಗಿ ಪಟೇಲ್ ದೇವರಾಜು ಇವತ್ತು ಆಯ್ಕೆಯಾಗಿದ್ದೀರಿ. ಅಪ್ಪನ ಹೆಸರನ್ನು ಉಳಿಸುವ ಕೆಲಸವನ್ನು ಹೇಗೆ ಮಾಡ್ತೀರಿ?
ಏನು ಕುಂಬಳಗೋಡು ಗ್ರಾಮ ಪಂಚಾಯಿತಿ ನೀವು ತಿಳಿದಿರೋ ಥರ ಬೃಹದಾಕಾರವಾಗಿ ಬೆಳೆದಿರೋದ್ರಿಂದ ದೊಡ್ಡ ಪಂಚಾಯಿತಿ, ಐವತ್ತು ಜನ ಸದಸ್ಯರನ್ನು ಒಳಗೊಂಡಂಥ ಏನು ಒಂದು ಪಂಚಾಯಿತಿ ಇದಿದೆ, ಇದನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗೋದು ನಮ್ಮ ನಾಯಕರಾದಂಥ ಎಸ್ ಟಿ ಸೋಮಶೇಖರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಅಭಿವೃದ್ಧಿ ಕಡೆ ತಗೊಂಡು ಹೋಗೋಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಏನೇನು ಆಲೋಚನೆಗಳನ್ನು ಮಾಡಿದಿರಿ? ಯಾಕಂದ್ರೆ ಇರುವಂಥ ಅವಧಿ ಕಡಿಮೆ, ಬಹುಶಃ ನಿಮ್ಮ ಎಲ್ಲ ಹೊಂದಾಣಿಕೆ ಒಪ್ಪಂದದ ಪ್ರಕಾರವಾಗಿ ಇರುವ ಕಡಿಮೆ ಅವಧಿ ಒಳಗೆ ಇನ್ನೇನು ಬಾಕಿ ಕೆಲಸವನ್ನು ಮಾಡಿಸ್ತೀರಿ?
ಮೊದಲಿಗೆ ಇವತ್ತೇನು ಮಹಾಮಾರಿಯಾಗಿ ಡೆಂಗ್ಯೂ ಎಲ್ಲ ಕಡೆ ಹರಡ್ತಾ ಇದೆ, ಅದ್ರ ಕಡೆ ನಾನು ಹೆಚ್ಚಿನ ಗಮನ ಕೊಟ್ಟು ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ತೀನಿ.
ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕೆ ಹೇಗೆ ಅನ್ನಿಸ್ತಾ ಇದೆ?
ಈ ನೀವು ಕಂಡಂಗೆ ನೀವು ಕುಂಬಳಗೋಡು ಗ್ರಾಮ ಪಂಚಾಯತಿ ಚುನಾವಣೆ ಪ್ರತಿ ಚುನಾವಣೆಯಲ್ಲೂ ನಿಮ್ಮ ಮೀಡಿಯಾ, ನಿಮ್ಮ ವಾಹಿನಿ ಇಲ್ಲಿ ಬಂದೇ ಬರ್ತದೆ. ಇಲ್ಲಿ ಯಾವುದೇ ಒಂದು ಚುನಾವಣೆ ನಡಿಬೇಕಾದ್ರೆ ರಿಸರ್ವ್ ಪೊಲೀಸ್ ನಿಂತ್ಕೊಂಡು ಚುನಾವಣೆ ನಡೀತಿತ್ತು. ಆದರೆ ಇವತ್ತು ನಮ್ಮ ಚಿಕ್ಕರಾಜಣ್ಣವರ ನೇತೃತ್ವದಲ್ಲಿ ಚುನಾವಣೆ ನಡೆದಿರೋದ್ರಿಂದ ಯಾ ಆ ಥರ ವಾತಾವರಣ ಎಲ್ಲೂ ಇಲ್ಲ. ನೋಡಿ, ಒಬ್ಬರು ಪೊಲೀಸ್ನವರು ಇಲ್ಲ, ಜನಸಂದಣಿ ಮಾತ್ರ ಕಾಣಿಸ್ತಾ ಇದೆ. ಈ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಂತಂದರೆ ನಾವೆಲ್ಲರೂ ಯಾವ ಒಂದು ಒಗ್ಗಟ್ಟಲ್ಲಿದ್ದೀವಿ ಅನ್ನೋದು ನಿಮಗೆ ಅರ್ಥ ಆಗ್ತದೆ. ಇವತ್ತು ಏನು ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಅಧ್ಯ ಅಧ್ಯಕ್ಷರ ಸ್ಥಾನ ಜನರಲ್ ಕ್ಯಾಟಗರಿಗೆ ಬಂತು. ಜನರಲ್ ಕ್ಯಾಟಗರಿಗೆ ಬಂದ್ರೂ ಮಾನ್ಯ ಶಾಸಕರು, ನಾನು ಹಿಂದುಳಿದ ವರ್ಗದವನು, ಯಾವುದ್ರಲ್ಲೂ ಯಾದವ ಜನಾಂಗದವರಾದ ಗೊಲ್ಲರು ಜನಾಂಗದಲ್ಲಿ ಜನಿಸಿದಂಥ ನಾನು, ನನ್ನನ್ನು ಗುರುತಿಸಿ ಇವತ್ತು ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರನ್ನು ಮಾಡಿಕೊಟ್ರು. ಇವತ್ತು ಯಾ ಶಾಸಕರು ಏನು ಹಿಂದುಳಿದ ಹಿಂದುಳಿದ ವರ್ಗದ ಪರವಾಗಿದ್ದಾರೆ ಅನ್ನೋದು ಒಂದು ಸಂದೇಶ ನಿಮ್ಮ ವಾಹಿನಿ ಮುಖಾಂತರ ಹೋಗಬೇಕು. ಕುಂಬಳಗೋಡಿನಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಾಗವನ್ನು ನಮ್ಮ ಯಾದವ ಜನಾಂಗಕ್ಕೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಮಗೆ ಮಾಡಿಕೊಟ್ರು. ನಾವು ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರಾಗಿದ್ದಂಥ ಆರ್ ಅಶೋಕ್, ಶೋಭಾ ಕರಂದ್ಲಾಜೆ ಅವರು, ಇವರೆಲ್ಲ ಇಲ್ಲಿ ಆಳುವುದಂಥವ್ರು. ಅವರ ಬಳಿ ನಾವು ಅರ್ಜಿಗಳು ಹಿಡ್ಕೊಂಡು ಸುಮಾರು ಸತಿ ಅಲ್ದಿದ್ದು ನಮ್ಮ ಜನಾಂಗಕ್ಕೆ ಒಂದು ಜಾಗ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಅಂಥ ಒಂದು ಸನ್ನಿವೇಶ ಇದ್ದಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರ ಮನವಿ ಸಲ್ಲಿಸಿದ ಕೂಡಲೇ ವಿತಿನ್ ಸಿಕ್ಸ್ ಮಂತ್ಸಲ್ಲಿ ನಮಗೆ ಯಾದವ ಜನಾಂಗಕ್ಕೆ ಮೂರು ಎಕರೆ ಜಾಗ ಮಂಜೂರು ಮಾಡಿಕೊಟ್ಟು ಇವತ್ತೊಂದು ಕೃಷ್ಣ ಮಂದಿರ ಅಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಮಾನ್ಯ ಶಾಸಕರು ಹಿಂದುಳಿದ ವರ್ಗದ ಪರವಾಗಿದ್ದಾರೆ ಅನ್ನೋದು ಒಂದು ಮಾಹಿತಿ ನಿಮ್ಮಲ್ಲಿದೆ.
ಪಟೇಲ್ ದೇವರಾಜ್ ಹೇಳಿದಂಥ ಅಂಶವನ್ನು ಗಮನಿಸಿದ್ರೆ, ನಾನಾಗಲೇ ಅದೇ ಮಾತಿಗೆ ಕುಂಬಳಗೋಡು ಬಂದಾಕ್ಷಣ ನರಸೇಗೌಡರ ಹೆಸರು ನೆನಪಾಗಿ ಇತ್ತೀಚಿನ ರಾಜಕೀಯದೊಳಗೆ ತಕ್ಷಣ ನೆನಪಾಗುವಂಥದ್ದು ಚಿಕ್ಕರಾಜು. ಚಿಕ್ಕರಾಜರವರು ಕುಂಬಳಗೋಡು ಗ್ರಾಮ ಪಂಚಾಯಿತಿನ ಕೈಯಲ್ಲಿ ಹಿಡಿದಿಟ್ಟುಕೊಂಡಿರೋದಲ್ಲ, ಒಂದು ಮಂತ್ರದಂಡವನ್ನು ಕೂಡ ಕೈಯಲ್ಲಿ ಇಟ್ಕೊಂಡು ಬಿಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿಬರುತ್ತೆ. ಯಾಕೆ ಅಂತೇಳಿದ್ರೆ ಅಲ್ಲಿ ಆಯ್ಕೆ ಆಗಬೇಕಾದರೆ ಇವರು ಹೇಳಿದಂಥವ್ರು ಇವರು ಆಶೀರ್ವಾದ ಮಾಡಿದಂಥವ್ರು ಆಯ್ಕೆ ಆಗ್ತಾರೆ, ಉಳಿದರೆಲ್ಲರೂ ಇವರು ಜೈ ಅಂತ ಹೇಳ್ತಾರೆ, ಇಲ್ಲಾಂದರೆ ಇವ್ರ ಮಾತು ಸರಿ ಇದೆ ಅಂತ ಸರಿಸಮ್ಮತವಾಗಿ ಬೆಂಬಲವನ್ನು ಸೂಚಿಸ್ತಾರೆ. ಅದೇ ರೀತಿಯೊಳಗೆ ಚಿಕ್ಕರಾಜು ಅವರು ನಾವು ಕೇಳಿದ್ವಿ, ನಿಮ್ಮ ಕೈಯಲ್ಲಿ ಮಂತ್ರದಂಡ ಇದೆಯಾ, ಹೇಗೆ ಸಾಧ್ಯ? ಐವತ್ತು ಸದಸ್ಯ ಬಲದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅವಿರೋಧ ಆಯ್ಕೆ ಹೇಗೆ ಸಾಧ್ಯ ಅಂದಿದ್ದಕ್ಕೆ ಅವರು ಸಂಪೂರ್ಣವಾಗಿರ್ತಕ್ಕಂಥ ಸುದೀರ್ಘವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಿಕ್ಕರಾಜರವರು ಹೇಳಿದಂಥ ಹೇಳಿಕೆಯನ್ನು ಗಮನಿಸಿ.
ಚಿಕ್ಕರಾಜು ಅವರೇ, ಹಳೆಯ ನೆನಪು ಪಟೇಲ್ ನರಸೇಗೌಡರ, ಇತ್ತೀಚಿನ ದಿವಸಗಳಲ್ಲಿ ಕುಂಬಳಗೋಡರ ಚಿಕ್ಕರಾಜು ಅಂತ ಹೇಳಿ ಅಂತ ಎಲ್ಲ ಅವಿರೋಧ ಆಯ್ಕೆಯನ್ನು ಮಾಡ್ತೀರಿ. ನಿಮ್ಮ ಕೈಯಲ್ಲಿ ರಾಜಕೀಯದ ಮಂತ್ರಶಕ್ತಿ ಯಾವುದಿದೆ ಅಂತ?
ನಮ್ಮ ಕೈಲಿ ಆ ಥರ ಮಂತ್ರ ಗಿಂತ್ರ ಈ ಮತ್ತೊಂದು ಅವೆಲ್ಲ ನಮ್ಗೆ ಗೊತ್ತಿಲ್ಲ. ನಾವು ಕುಂಬಳಗೋಡು ಗ್ರಾಮ ಪಂಚಾಯತಿಯವರು. ಎಂಟೇರು ಎಂಟೇರು ಕುಂಬಳಗೋಡಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಸಮುದಾಯದವರು ಇಲ್ಲಿ ಜೀವನವನ್ನು ಮಾಡ್ತಾಯಿದ್ದೀವಿ. ನಾವೆಲ್ಲರೂ ಒಟ್ಟಿಗೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಕುಂಬಳಗೋಡು ಒಂದು ದೊಡ್ಡ ಗ್ರಾಮ ಪಂಚಾಯಿತಿ, ಐವತ್ತು ಜನ ಇರ್ತಕ್ಕಂಥ ಕುಂಬಳಗೋಡು ಗ್ರಾಮ ಪಂಚಾಯಿತಿ. ಇಲ್ಲಿ ಎಲ್ಲ ಸಮುದಾಯದವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರು ಬೇರೆ ಇಲ್ಲ, ಅವ್ರು ಹೆಚ್ಚಿಲ್ಲ, ಅವ್ರು ಬೇರೆ ಇಲ್ಲ ಅಂತ ನಾವೆಲ್ಲರೂ ಒಂದೇ, ಏನು ಒಂದೇ ಗುರಿ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಆಗಬೇಕು ಅಂತೇಳಿ. ಏನು ಪಟೇಲ್ ನರಸೇಗೌಡರು ಮಾರ್ಗದರ್ಶನ, ಅವರ ಆಶೀರ್ವಾದ, ನಮ್ಮ ನಂಜುಂಡಪ್ಪನವರು ಅವರಿಬ್ಬರು ಅಣ್ಣ ತಮ್ಮಂದಿರು, ಅವರು ಆಳ್ದಂಥ ಅವರ ಆಳ್ವಿಕೆ ಸಂದರ್ಭದಲ್ಲಿ ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾಯಿದ್ರು. ನಮ್ಮ ಸನ್ಮಾನ್ಯ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಸೋಮಶೇಖರ್ ಗೌಡರು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಅಂದರೆ ಅಪಾರವಾದ ಪ್ರೀತಿ ಗೌರವ ಅವ್ರಿಗೆ. ಐವತ್ತು ಜನ ಇರ್ತಕ್ಕಂಥ ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಸುಮಾರು ನೂರಾರು ಕೋಟಿ ಅಭಿವೃದ್ಧಿಯನ್ನು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದಾರೆ. ಆ ಅಭಿವೃದ್ಧಿಯನ್ನು ನೋಡಿ ನಾವು ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸೋ ಸನ್ಮಾನ್ಯ ಸೋಮಶೇಖರ್ ಗೌಡರ ನೇತೃತ್ವದಲ್ಲಿ ನಾವು ನಲವತ್ತು ಐದು ಜನ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅವರ ತಂಡದಲ್ಲಿ ಆಯ್ಕೆಯಾಗಿದ್ದೀವಿ. ಆಯ್ಕೆಯಾದಂಥ ಸಂದರ್ಭದಲ್ಲಿ ನಾವು ಕುಂಬಳಗೋಡು ಗ್ರಾಮ ಪಂಚಾಯತಿಯ ಪ್ರಮುಖ ಸದಸ್ಯರು, ಮುಖಂಡರುಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾರನ್ನ ಅಧ್ಯಕ್ಷರಾದರೆ ಸೂಕ್ತ ಅಂತ ಹೇಳಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ದೇವರಾಜ್ ಹೇಳಿದ್ರು, ನಾನೊಬ್ಬ ಹಿಂದುಳಿದ ನಾಯಕ, ನನ್ನನ್ನು ಜನರಲ್ ಕ್ಯಾಟಗಿರಿ ಕೂಡ ಬಂದರೂ ಕೂಡ ನನ್ನನ್ನು ಅಧ್ಯಕ್ಷರು ಮಾಡಿದ್ದಾರೆ ಅಂತ. ಇಲ್ಲಿ ನಾವು ಯಾವುದೂ ಅವ್ರು ಹಿಂದುಳಿದವರು ಮುಂದುವರೆದವರು ಅವೆಲ್ಲ ಇಟ್ಕೊಂಡಿಲ್ಲ. ಒಂದೇ ಒಂದು ನಮ್ಮ ಕುಂಬಳಗೋಡು ಗ್ರಾಮ ಏನು ಎಂಟೈರ್ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಕುಂಬಳಗೋಡು ಅಂದರೆ ಏನು ಹೆಸರು ಇದೆಯೋ ಅದು ಕುಂಬಳಗೋಡು ಗ್ರಾಮದ ಹೆಸರನ್ನು ಉಳಿಸೋ ಕೆಲಸವನ್ನು ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿ ಜನ ಮಾಡ್ತಾಯಿದ್ದೀವಿ. ಅದರಲ್ಲೂ ಕೂಡ ನಮ್ಮ ಪಟೇಲ್ ನರಸೇಗೌಡರು ಸಾಕಷ್ಟು ಅವರ ಆಳ್ವಿಕೆಯಲ್ಲಿ ಅಭಿವೃದ್ಧಿಯನ್ನು ಮಾಡಿದರು. ಅವರು ಮೂರು ಬಾರಿ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದರು. ಅವ್ರ ಮಗ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮೊದಲೇ ಸಾರಿ ಆಯ್ಕೆಯಾಗಿದ್ದಾರೆ. ಪಟೇಲ್ ನರಸೇಗೌಡರು ಆಸೆ, ನನ್ನ ಮಗ ಇಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಅವರು ರಾಜಕಾರಣ ನನಗೆ ಸಾಕು, ನನ್ನ ಮಗನಿಗೆ ಏನು ಬೇಡ ಅಂತ ಅವರು ಆಸೆ ಇಟ್ಕೊಂಡಿದ್ದೆ. ಯಾರೋ ನಮ್ಮ ಜೊತೆಲಿರ್ತಕ್ಕಂಥವ್ರನ್ನ ಬೆಳೆಸೋಂಥ ಕೆಲಸ, ಅವ್ರನ್ನ ಆಯ್ಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಆದರೆ ನಾವು ಸನ್ಮಾನ್ಯ ಸೋಮಶೇಖರ್ ಗೌಡರು ನಮ್ಮ ದೇವರಾಜ್ ಅವರಿಗೆ, ಪಟೇಲ್ ನರಸೇಗೌಡರು ಅವರ ಕೊನೆಯ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು, ನಿನ್ನ ಮಗನ ನಾನು ಈ ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಒಂದು ಅಧಿಕಾರವನ್ನು ಕೊಟ್ಟು ಸ್ಥಾನಮಾನವನ್ನು ಕೊಡ್ತೀವಿ ಅಂತ ಮಾತನ್ನು ಹೇಳಿದ್ರು. ಆ ಮಾತನ್ನು ಇವತ್ತು ಈಡೇರಿಸಿದೆ ಅಂದರೆ ಸನ್ಮಾನ್ಯ ಸೋಮಶೇಖರ್ ಗೌಡರು ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ಸರ್ವ ಸದಸ್ಯರ ಆಶೀರ್ವಾದದಿಂದ ಇವತ್ತು ನಮ್ಮ ದೇವರಾಜವರು ಆಯ್ಕೆಯಾಗಿದ್ದಾರೆ. ನಮ್ಮ ರಾಮಕೃಷ್ಣ ಅವರು ಹಿಂದೆ ಅಧ್ಯಕ್ಷರಾದರು, ಅವರು ರಾಜೀನಾಮೆ ಕೊಟ್ಟ ಮೇಲೆ ಇವ್ರನ್ನ ಮಾಡಬೇಕು ಅಂತ ಎಲ್ಲರೂ ಸರ್ವ ಸದಸ್ಯರು ತೀರ್ಮಾನವನ್ನು ಮಾಡಿ ಇವ್ರನ್ನೇ ಮಾಡಬೇಕು ಅಂತ ನಾವು ಇವತ್ತು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಿಂದೆ ನಮ್ಮ ನಂಜುಂಡಪ್ಪನವರು, ಪಟೇಲ್ ನರಸೇಗೌಡರು ಇಬ್ಬರು ಅಣ್ಣ ತಮ್ಮಂದಿರು. ಇವತ್ತು ಇಲ್ಲಿ ಕುಂಬಳಗೋಡಲ್ಲಿ ಇವರು ಅಣ್ಣ ತಮ್ಮಂದಿರು ಇವತ್ತು ಅವತ್ತು ಅವ್ರು ಹೆಂಗೆ ಜೋಡಿ ಆಗಿದ್ರು ಇವತ್ತು ಹಿಂಗೆ ಜೋಡಿ ಎತ್ತುಗಳಾಗಿದ್ದಾರೆ. ಈ ಜೋಡಿ ಎತ್ತುಗಳು ಯಾವ ರೀತಿ ಕುಂಬಳಗೋಡನ್ನ ತಗೊಂಡೋಗ್ತಾರೋ ಅದರಿಂದ ನಾವು ಅವ್ರ ಜೊತೆ ಇರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅಲ್ಲಿ ನಮ್ಮ ದಲಿತ ನಾಯಕ, ನಾನು ಅವಾಗೇ ಹೇಳ್ತಾ ಇದ್ದೆ, ನಮ್ಮಲ್ಲಿ ಎಸ್ ಟಿ ಸೋಮಶೇಖರ್ ಗೌಡರು ಯಾವ ಜಾತಿ ಇಲ್ಲ, ಯಾವುದೂ ಇಲ್ಲ, ಪಕ್ಷ ಇಲ್ಲ, ಒಂದೇ, ಎಲ್ಲರಿಗೂ ಅಧಿಕಾರ ಕೊಡ್ಸೋಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ನಮ್ಮ ದಲಿತ ನಾಯಕ, ನಮ್ಮ ಸೀನಿಯರ್ ಲೀಡ್ರು ನಮ್ಮ ಗೋಪಾಲಕೃಷ್ಣ ಅವರು, ಅವರು ಕೂಡ ಇವತ್ತು ಎರಡೂವರೆ ವರ್ಷ ಅವಧಿಗೆ ಉಪಾಧ್ಯಕ್ಷರಾಗಿದ್ದಾರೆ. ಪ್ರಭಾರ ಅಧ್ಯಕ್ಷರು ಕೂಡ ಈಗ ಅವರು ಇಲ್ಲಿವರೆಗೂ ಅವರೇ ಇದ್ದರು ಕೂಡ, ಅವ್ರ ಮನೆಯವರು, ಅವರ ಧರ್ಮಪತ್ನಿ, ಅವರ ತಾಯಿ ಕೂಡ ಸದಸ್ಯರಾಗಿದ್ದರು, ಅವರ ಧರ್ಮಪತ್ನಿ ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇಲ್ಲೇ ಏನು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ರಿಗೂ ಅಧಿಕಾರ ಸಿಗಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಭಾವನೆ. ನಾನೇ ಆಗಬೇಕು, ಅವರೇ ಆಗಬೇಕು, ಅವ್ನು ದಲಿತ, ಇವರು ಹಿಂದುಳಿದವರು, ಅಲ್ಪಸಂಖ್ಯಾತ ಏನಿಲ್ಲ. ಅದರಲ್ಲೂ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಮುಸ್ಲಿಮ್ಸು ಮುಖಂಡರುಗಳು ಸಾಕಷ್ಟು ಜನ ಇದ್ದಾರೆ. ನಮ್ಮ ಅನೀಸ್ ಇರ್ಬೋದು, ನಮ್ಮ ಇಲಿಯಾಸ್ ಅಣ್ಣ ಇರ್ಬೋದು, ಸಾಕಷ್ಟು ಜನ. ನಾನು ಐವತ್ತು ಜನ ಹೆಸರು ಹೇಳಲಿಕ್ಕೆ ಹೋಗಲ್ಲ ಇಲ್ಲಿ. ಎಲ್ಲರೂ ಪಕ್ಷಾತೀತವಾಗಿ ನಾವೆಲ್ಲ ಒಂದೇ ಕುಂಬಳಗೋಡು ಗ್ರಾಮ ಪಂಚಾಯತಿ, ಒಂದೇ ಗುರಿ. ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು ಕುಂಬಳಗೋಡಲ್ಲಿ ಈಡೇರ್ತಾ ಇದೆ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕುಂಬಳಗೋಡು ಗ್ರಾಮದಲ್ಲಿ ಎಲ್ಲ ಸರ್ಕಾರಿ ಸೇವೆಗಳು ಏನು ಸಿಗಬೇಕು, ಆಸ್ಪತ್ರೆ ಇರ್ಬೋದು, ಕುಂಬಳಗೋಡು ಗ್ರಾಮ ಪಂಚಾಯತಿ ಕಟ್ಟಡ ಇರ್ಬೋದು, ಬೆಸ್ಕಾಂ ಆಫೀಸ್ ಇರ್ಬೋದು, ಪೋಸ್ಟ್ ಆಫೀಸ್ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಎಲ್ಲ ಗ್ರಾಮಗಳಲ್ಲೂ ಸರ್ಕಾರಿ ಶಾಲೆಗಳು ಇರ್ಬೋದು, ಸ್ಮಶಾನ ಇರ್ಬೋದು, ಏನು ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿ ಬಿ ಬೃಹತ್ತು ಬೆಂಗಳೂರು ಮಹಾನಗರ ಪಾಲಿಕೆಗಿಂತ ಯಾವುದೂ ಕೂಡ ಕುಂಬಳಗೋಡು ಗ್ರಾಮದಲ್ಲಿ ಕಮ್ಮಿ ಇಲ್ಲ. ಪ್ರತಿ ಗ್ರಾಮದಲ್ಲೂ ಒಂದು ಗ್ರಾಮ ಹೊರತುಪಡಿಸಿ ಪ್ರತಿ ಗ್ರಾಮದಲ್ಲೂ ಒಳಚರಂಡಿಯನ್ನು ಮಾಡಿದ್ದೇವೆ, ಕುಡಿಯೋ ನೀರನ್ನು ಕೊಟ್ಟಿದ್ದೀವಿ. ಎಲ್ಲ ವ್ಯವಸ್ಥೆಯನ್ನು ಸುಸೂತ್ರವಾಗಿ ಸನ್ಮಾನ್ಯ ಸೋಮಶೇಖರ್ ಗೌಡರ ನೇತೃತ್ವದಲ್ಲಿ ನಡೀತಾ ಇದೆ. ಮುಂದೆನೂ ಕೂಡ ಈಗ ಪಟೇಲ್ ನರಸೇಗೌಡರ ಮಗ ಪಟೇಲ್ ದೇವರಾಜ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಇಲ್ಲಿವರೆಗೂ ಯಾವ ರೀತಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ನಾಗಾಲೋಟದಲ್ಲಿ ಹೋಗ್ತಾ ಇದೆಯೋ ಅದಕ್ಕಿಂತ ಹೆಚ್ಚಿನ ರೀತಿ ನಾಗಾಲೋಟದಲ್ಲಿ ಹೋಗ್ತದೆ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಒಳ್ಳೆಯದಾಗಲಿ.
ಚಿಕ್ಕರಾಜರವರ ಹೇಳಿಕೆಯನ್ನು ತಾವು ಗಮನಿಸಿದ್ರಿ. ಅದಾದಮೇಲೆ ಈ ಹಿಂದೆ ಅಧ್ಯಕ್ಷರಾಗಿ, ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಆ ರಾಜೀನಾಮೆಯಿಂದ ತೆರವಾದ ನಂತರೊಳಗೆ ಅಧ್ಯಕ್ಷ ಸ್ಥಾನವನ್ನು ಏನು ವಹಿಸೋದಕ್ಕೆ ದೇವರಾಜಿಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ರಾಮಕೃಷ್ಣ, ಮಣ್ಣಿನ ಮಗ ರಾಮಕೃಷ್ಣ ಅವರು ಹೇಳಿದ್ರು, ನಾನು ಅಧ್ಯಕ್ಷರಾದ್ರೇನು ದೇವರಾಜು ಅಧ್ಯಕ್ಷರಾದ್ರೆ ಎಲ್ಲರೂ ಅಧ್ಯಕ್ಷರಾದಾಗೇ ನನಗೆ ಅದರಲ್ಲಿ ಭೇದ ಭಾವ ಇಲ್ಲ ಅಂತ ಹೇಳಿದ್ರು. ಮಣ್ಣಿನ ಮಗ ರಾಮಕೃಷ್ಣರವರ ಹೇಳಿಕೆಯನ್ನು ತಾವು ಗಮನಿಸಿ.
ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ, ಹೇಗೆ ಅನ್ನಿಸ್ತದೆ ಈಗ ಅಧಿಕಾರ ಹಸ್ತಾಂತರ ಆಗೋದ್ರ ಜೊತೆ ಒಳಗೆ ನಿಮಗೆ ತೃಪ್ತಿ ಇದೆಯಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರಿ?
ಇವತ್ತು ಏನು ನಮ್ಮ ನಮ್ಮ ಸಹೋದರನೇ ದೇವರಾಜು ಆಗೋದು ಬೇಡ, ನಾನು ಬೇರೆ ಆಗಲ್ಲ, ಎಲ್ಲ ಒಂದೇ ಅಂತ ನಾವು ಅವತ್ತಿಂದ ತಿಳ್ಕೊಂಡಿರೋದು. ಕುಂಬಳಗೋಡು ಬೇರೆ ಎಲ್ಲ, ಎಲ್ಲರೂ ನಾವೆಲ್ಲ ಒಂದೇ. ಇವಾಗ ನಮ್ಮ ಮಾಜಿ ಅಧ್ಯಕ್ಷ ಚಿಕ್ಕರಾಜರು ಹೇಳ್ತಾಯಿದ್ರು, ನಾವೆಲ್ಲ ಒಂದೇ, ಒಂದೇ ಕುಟುಂಬ, ಒಂದೇ ಜಾತಿ, ಒಂದೇ ಇದು, ಯಾವುದೇ ಒಂದು ಧರ್ಮ ಇದಿಲ್ಲ ಅಂತ ಎಲ್ಲ ಒಟ್ಟಾಗಿರೋದಕ್ಕೆ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಒಂದು ಅವರ ಒಂದು ಆಶೀರ್ವಾದದಿಂದ ನಾವೆಲ್ಲ ಆಗಿದ್ದೀವಿ. ಇವತ್ತು ಮುಂದಿನ ದಿನಗಳಲ್ಲಿ ದೇವರಾಜು ಸಹ ಉತ್ತಮ ಕೆಲಸಗಳೆಲ್ಲ ಮಾಡ್ಕೊಂಡೋಗ್ಲಿ ಅಂತ ಅವ್ರಿಗೆ ಶುಭ ಈ ವೇಳೆಯಲ್ಲಿ ಶುಭ ಹಾರೈಸಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಉಪಾಧ್ಯಕ್ಷರು ಒಳ್ಳೆಯ ಕೆಲಸ ನಮಗೆ ನಮ್ಮ ಸಹಕಾರ ಕೊಟ್ಟಿದ್ದಾರೆ ಅಧ್ಯಕ್ಷ ಆದಾಗ. ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಒಳ್ಳೆಯ ಸಹಕಾರ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನರಸಿಂಹಮೂರ್ತಿಯವ್ರಿಗಾಗಿರಲಿ, ಎಲ್ಲ ಮೆಂಬರ್ಗಳು, ಐವತ್ತು ಜನ ಮೆಂಬರ್ಗಳು ನಮಗೆ ಸಹಕಾರ ಕೊಟ್ಟು ಒಳ್ಳೆ ಉತ್ತಮವಾದ ಕೆಲಸ ಮಾಡಿಸ್ ಮಾಡಿಸೋರೆ. ನಮ್ಮ ಕೈಲಿ ನಾವೇ ಮಾಡಿಸಿದ್ದೀವಿ. ಬರಗಾಲ ಸ್ಥಳದಲ್ಲೂ ಒಂದು ಇಪ್ಪತ್ತೆರಡು ಬೋರ್ ಹೊಡ್ಸಿದ್ದೀವಿ. ಮತ್ತೊಂದು ಎಲ್ಲ ನಾಮಫಲಕ ಇರ್ಬೋದು, ರಸ್ತೆಗಳಿರ್ಬೋದು, ಪ್ರತಿಯೊಂದೂ ಕೆಲಸ ನಾವು ಮಾಡ್ಕೊಂಬಂದಿದ್ದೀವಿ ಈ ಅವಧಿಲಿ. ಮುಂದಿನ ಅವಧಿಗಳನ್ನು ಇವ್ರು ಒಳ್ಳೆ ಕೆಲಸ ಮಾಡಲಿ ಅಂತ ಆಶಿಸ್ತಾ ಇವತ್ತು ಅವ್ರಿಗೆ ಶುಭ ಹಾರೈಸ್ತಿದ್ದೀನಿ ಮತ್ತೊಮ್ಮೆ.
ಅದಾದ್ಮೇಲೆ ಒಂದು ವಿಶೇಷ ಅಂತ ಹೇಳಿದ್ರೆ, ಹಾಲಿ ಇರ್ತಕ್ಕಂಥ ಉಪಾಧ್ಯಕ್ಷರು ಅಂದರೆ ಈಗ ಪ್ರಾಭಾರ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಗೋಪಾಲಕೃಷ್ಣ. ಗೋಪಾಲಕೃಷ್ಣರವರು ಪಂಚಾಯಿತಿ ಸದಸ್ಯರಾಗಿದ್ದರು, ಆಗಿದ್ದಾರೆ ಈಗ. ಅವರ ಶ್ರೀಮತಿಯವರು ಪಂಚಾಯಿತಿ ಸದಸ್ಯರಾಗಿದ್ದರು. ಗೋಪಾಲಕೃಷ್ಣ ಅವರ ತಾಯಿಯೂ ಪಂಚಾಯಿತಿ ಸದಸ್ಯೆಯಾಗಿದ್ದರು. ಅಂದರೆ ಇಡೀ ಕುಟುಂಬವೇ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಒಳಗೆ ಸೇವೆಯನ್ನು ಸಲ್ಲಿಸುವಂತಹ ಒಂದು ಸದಾವಕಾಶ ದೇವರವರಿಗೆ ನೀಡಿದ್ದಾನೆ. ಇದು ಹೇಗೆ ಸಾಧ್ಯ ಅಂತೇಳಿ sudhimrudanga ಪ್ರಶ್ನೆಯನ್ನು ಮಾಡಿದಾಗ ಗೋಪಾಲಕೃಷ್ಣರವರು ಅಭಿನಂದನೆಯ ಅಭಿವಂದನೆಯ ಭಾಷಣವನ್ನು ಕೂಡ, ಹೇಳಿಕೆಯನ್ನು ಕೂಡ ಕೊಟ್ಟರು. ಅದನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ.
ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದರು, ಪ್ರಭಾರ ಅಧ್ಯಕ್ಷರು ಕೂಡ ಆಗಿದ್ರಿ. ಅದ್ರ ಜೊತೆ ನೀವು, ನಿಮ್ಮ ತಾಯಿ, ನಿಮ್ಮ ಶ್ರೀಮತಿಯವರು ಇಡೀ ಕುಂಬಳಗೋಡು ಪಂಚಾಯತ್ಗೆ ಅರ್ಪಿಸ್ಕೊಂಡಿದ್ದಾರೆ. ಒಟ್ಟಾರೆ ಹೇಗೆ ಅನಿಸ್ತಾ ಇದೆ?
ನಿಜವಾಗೂ ನಾವು ತುಂಬ ಒಂದು ಅದೃಷ್ಟ ಮಾಡಿದ್ದೀವಿ ಅಂತ ಹೇಳಬೇಕು. ಯಾಕೆಂದರೆ ಈ ಕುಂಬಳಗೋಡು ಅಂತ ಒಂದು ಊರಲ್ಲಿ ನಾವು ಜನಿಸಿರೋದೇ ಒಂದು ನಮ್ಮ ಪುಣ್ಯ. ಯಾಕೆಂದರೆ ಇಲ್ಲಿ ನಮ್ಮ ಗುರುಗಳಾದಂಥ ಪಟೇಲ್ ನರಸೇಗೌಡರು ಅವರು ಇವತ್ತಿಲ್ಲ, ಇಲ್ಲದೇ ಇರ್ಬೋದು, ಆದರೆ ಇವತ್ತು ಏನಿಲ್ಲ ನಾವು ಈ ಒಂದು ವಿಜೃಂಭಣೆಯನ್ನು ನೋಡ್ತಾ ಇದ್ದೀವೋ ಅದಕ್ಕೆ ಅವರೇ ಸ್ಫೂರ್ತಿ, ಅವರೇ ದಾರಿದೀಪ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದರೆ ನಮ್ಮನ್ನೆಲ್ಲ ರಾಜಕೀಯಕ್ಕೆ ತಂದು ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ ನಾವು ಬೆಳಿಬೇಕಾದ್ರೆ ಮೂಲ ಕಾರಣ ನಮ್ಮ ನರಸೇಗೌಡರೇ ಆಗಿದೆ. ಆದ್ದರಿಂದ ಇವತ್ತು ಅವ್ರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾವು ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ಮಾಡಿರ್ಬೋದು ಅಥವಾ ಈ ರಾಜಕೀಯದ ಚಟುವಟಿಕೆಗಳು, ಇವತ್ತು ನಮ್ಮ ಮಾನ್ಯ ಚಿಕ್ಕರಾಜರವ್ರು ಮಾತಾಡ್ದಂಗೆ ಅವರು ಅವ್ರನ್ನ ಕಂಡ್ರೆ ಅವ್ರಿಗೆ ಭಾಳ ಪ್ರೀತಿ.
ಏನಂದ್ರೆ ಚಿಕ್ಕರಾಜ್ ಅವರು ಅಧ್ಯಕ್ಷರಾದಾಗ ಅವರು ಮಾದರಿ ಒಂದು ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಿದ್ರು. ಮಾಡುವಾಗ ನಾವೆಲ್ಲ ಅವರಿಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನ ಕೊಟ್ಟು ಇವತ್ತು ಅವರು ಈ ಒಂದು ನಮ್ಮ ದೇವರಾಜರವರನ್ನ ಅಧ್ಯಕ್ಷ ಮಾಡಬೇಕು ಅಂದ್ರೆ ಅವರು ಸತತವಾಗಿ ಅವರ ಒಂದು ಪರಿಶ್ರಮದ ಫಲವಾಗಿ ಇವತ್ತು ಚೇರ್ಮನ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಜವಾಗೂ ನಮ್ಗೆ ನಮ್ಮ ಈ ಏನು ಗೌರವಾನ್ವಿತ ಸದಸ್ಯರು ಐವತ್ತು ಜನ ಇದ್ದಾರೆ, ಎಲ್ಲರೂ ಸಹ ರಾಜಕೀಯದಲ್ಲಿ ಅನುಭವವನ್ನ ಉಳ್ಳವ್ರೆ. ರಾಜಕೀಯದಲ್ಲಿ ಅನುಭವ ಉಳ್ಳವರಿಂದ ಕೆಲಸ ಮಾಡೋಕ್ಕೆ ನಮ್ಗೆ ಸಂತೋಷ ಆಗುತ್ತೆ. ಯಾಕೆಂದ್ರೆ ಇಂಥ ಒಬ್ಬ ನಾವು ಸಾಮಾನ್ಯ ವ್ಯಕ್ತಿ ಇವತ್ತು ಈ ಪಂಚಾಯತಿ ಒಂದು ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿ ಪ್ರಬಲ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅಂದ್ರೆ ನಮ್ಮ ಗೌರವಾನ್ವಿತ ಸದಸ್ಯರುಗಳ ಮತ್ತು ನಮ್ಮ ನಾಯಕರುಗಳಾದಂಥ ಚಿಕ್ಕರಾಜರು ಇರ್ಬೋದು, ನರಸಿಂಹಮೂರ್ತಿಯವರು ಇರ್ಬೋದು, ವೆಂಕಟೇಗೌಡರು ಇರ್ಬೋದು, ನಾಗರಾಜ್ ಅವರು ಇರ್ಬೋದು, ಮತ್ತು ದೇವರಾಜರು ಇರ್ಬೋದು, ಗ್ರಾಮ ಮಾಜಿ ಅಧ್ಯಕ್ಷ ರಾಮಕೃಷ್ಣ ಅವರು ಇರ್ಬೋದು, ಹೀಗೆ ಹಲವಾರು ಜನ ಎಲ್ಲ ಮುಖಂಡರುಗಳು ಸಹ ಇಲ್ಲಿ ಒಬ್ಬರಿಗಿಂತ ಒಬ್ಬರು ಅಸಾಮಾನ್ಯರೇ, ಯಾರೂ ಏನು ಕಡಿಮೆ ಇಲ್ಲ. ಇವರೆಲ್ಲರ ಸಹಕಾರದಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದಾದಮೇಲೆ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಅದರ ಜೊತೆಗೆ ಗ್ರಾಮ ಪಂಚಾಯತ್ಗಳ ಉಪಾಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಂಥ ನರಸಿಂಹಮೂರ್ತಿಯವರು ಕೂಡ ಹೇಳಿದ್ರು, ದೇವರಾಜರವರು ನನ್ನ ತಮ್ಮ, ಅದು ನನಗೊಂದು ಹೆಮ್ಮೆಯ ಸಂಗತಿ, ಸಂತಸದ ಸಂಗತಿ, ಅಭಿಮಾನದ ಸಂಗತಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅಭಿನಂದನೆಯನ್ನು ಸಲ್ಲಿಸಿದ್ರು ನರಸಿಂಹಮೂರ್ತಿಯವರು.
ನರಸೇಗೌಡರ ಮಗ ಕುಂಬಳಗೋಡು ಅಂದ್ರೆ ನೆನಪಾಗದೆ ನರಸೇಗೌಡರು ಅಂತ ಅವ್ರ ಮಗ ಇಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರೋಂಥದ್ದು. ನೀವು ಅಧ್ಯಕ್ಷ ಸೇವೆ ಸಲ್ಲಿಸ ಅವರು ಅವರು ಅಲ್ಲ, ಹಾ ನಿಮ್ಮ ತಮ್ಮ ಏನ್ ಅನ್ಸುತ್ತೆ?
ಮಗ ಅಲ್ಲ, ತಮ್ಮ. ನಮಗೆ ನಮ್ಮ ತಮ್ಮ. ಹಾಂ, ಏನು ಖುಷಿ ಆಯ್ತಾ ಇದೆ, ಇನ್ನೇನು ಅನಿಸುತ್ತೆ. ಎಲ್ಲ ನಮ್ಮ ಪಂಚಾಯತಿ ಸರ್ವ ಸದಸ್ಯರು ಸೇರಿ ಇವತ್ತಿನ ದಿವಸ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೇವೆ, ಸವಿರೋಧವಾಗಿ ಮಾಡಿದ್ದೀವಿ. ಅದರೊಳಗೂ ನಮ್ಮ ಮುಖ್ಯವಾಗಿ ನಮ್ಮ ಎಮ್ ಎಲ್ ಎ ಅವರು, ನಮ್ಮ ಚಿಕ್ಕರಾಜಣ್ಣವರು ಎಲ್ಲ ಜೊತೆ ಸೇರಿ ಸರ್ವಾನುಮತದಿಂದ ಆಗಿರೋದ್ರಿಂದ ನಮ್ಗೆ ಖುಷಿ ಆಗ್ತೈತೆ. ನಮ್ಮ ತಂದೆಯವ್ರ ಕಾಲದಿಂದ ಹಂಗೆ ಇದ್ದು ಇವಾಗ ಹಂಗೆ ಇದ್ದೀವಿ, ಇನ್ನೇನಿಲ್ಲ. ಅದು ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀವಿ.
ಇದೆಲ್ಲವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಕುಂಬಳಗೋಡು ಗ್ರಾಮ ಪಂಚಾಯತಿ ಅತ್ಯಂತ ಬಹುದೊಡ್ಡ ಗ್ರಾಮ ಪಂಚಾಯಿತಿ, ಸಾಕಷ್ಟು ಕೆಲಸಗಳನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರಿಗೆ ಅದನ್ನು ಸೇರ್ಪಡೆ ಆಗಬಹುದು ಅನ್ನುವ ಸಂದರ್ಭಗಳಿಗೆ ಬಹುಶಃ ಈ ಅವಧಿಯೊಳಗೆ ಏನಾದರೂ ಕಡೆಯ ಅಧ್ಯಕ್ಷರು ಪಟೇಲ್ ದೇವರಾಜರು ಆಗಬಹುದು ಅನ್ನುವಂಥ ಮಾತುಗಳಲ್ಲಿ ನಡೀತಾ ಇತ್ತು. ಯಾಕಂದರೆ ಗ್ರೇಟರ್ ಬೆಂಗಳೂರಿಗೆ ಏನಾದ್ರು ಕುಂಬಳಗೋಡು ಸೇರ್ಕೊಂಡ್ಬಿಟ್ರೆ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಉಳಿಯೋದಿಲ್ಲ, ಕಡೆಯ ಅಧ್ಯಕ್ಷರಾಗಿ ದೇವರಾಜರವರು ಇರ್ತಾರಾ ಅಥವಾ ಮುಂದಿನ ಅಧ್ಯಕ್ಷರು ಬರ್ತಾರಾ ಅನ್ನುವಂಥ ಚರ್ಚೆಗಳು ನಡೀತಾ ಇತ್ತು. ಒಟ್ಟಾರೆಯಾಗಿ ಕುಂಬಳಗೋಡು ಗ್ರಾಮ ಪಂಚಾಯತಿಗಳಿಗೆ ಸದ್ಯಕ್ಕೆ ಇದುವರೆಗೆ ಅವಿರೋಧವಾಗಿ ಪಂಚಾಯಿತಿ ಅಧ್ಯಕ್ಷರು ಆಯ್ಕೆಯಾಗಿರ್ತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.